ಸರ್, ಈಗ ಹಲವರು ಪರಿಧಿ ಹಾಕ್ಕೊಂಡ್ಬಿಟ್ಟಿರ್ತಾರೆ.
ಕಲ್ತ್ರೆ ಒಳ್ಳೆಯದು.
ನನ್ನ ಬದುಕು ಅಂದರೆ ಇಷ್ಟೇ, ದೊಡ್ಡದಕ್ಕೆ ನಾನು ಆಸೆ ಪಡಬಾರ್ದು. ಎಷ್ಟರ ಮಟ್ಟಿಗೆ ಮೈಂಡ್ ಸೆಟಪ್ ಆಗಿರುತ್ತೆ ಅಂದರೆ, ತನ್ನ ಹತ್ತಿರದ ರಿಲೇಟಿವೇ ಶ್ರೀಮಂತ ಇದ್ದರೂ ಕೂಡ, ಏ ಅವ್ರ ಮನೆಗೆ ನಾವು ಹೋಗಬಾರ್ದಪ್ಪ, ಅವ್ರು ಏನು ಅಂದ್ಕೋತಾರೋ, ನಾನು ಹಾಕಿರೋ ಬಟ್ಟೆ ನೋಡಿ ಅವ್ರು ಹೆಂಗೆ ಜಡ್ಜ್ ಮಾಡ್ತಾರೋ, ಈ ಥರದ ಮನೋಭಾವದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರಲ್ಲ.
ಅದಕ್ಕೆ ನಮ್ಮ ವರ್ಕ್ಶಾಪಲ್ಲಿ, ನಮ್ಮ Money is happiness ಪ್ರತಿ ತಿಂಗಳು ನಡೆಯೋ ವರ್ಕ್ಶಾಪಲ್ಲಿ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತೇನೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನಾವು ಯಾರು ನಾಲ್ಕು ಜನಕ್ಕೆ ಬದುಕ್ತಾರಲ್ವಾ, ಅವರು I mean they very ಏನೋ ಪಬ್ಲಿಕ್ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಒಂದು ಕನ್ನಡದಲ್ಲಿ ಅದ್ಭುತವಾದ ಪದ್ಯ ಇದೆ ಮೇಡಮ್. ನೋಡೋಣ ಎಷ್ಟು ಜ್ಞಾಪಕ ಬರುತ್ತೋ ಅಷ್ಟು ಹೇಳ್ತೀನಿ ನಿಮಗೆ.
ಹ್ಞೂ ಹ್ಞೂ
ಜನಗಳು ಹೀಗಿರ್ತಾರಂತೆ: ಚಿಗುರು ಚಿನ್ನದ ನಡುವೆ ಹೂವ ಬಯಸುವರು, ಹೂವುಗಳ ಕಾಲದಲ್ಲಿ ಹಣ್ಣ ಹೊಗಳುವರು, ಹಣ್ಣುಗಳ ಕಾಲದಲ್ಲಿ ಹಣ್ಣುಗಳ ಗಾತ್ರ ಪೀಚು ಎಂಬಿವರ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ.
ಹಾಂ ಹ್ಞೂ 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 ನಿಜ,
ಹೂ ಬಂದಾಗ ಹಣ್ಣು ಹೊಗಳ್ತಾರೆ, ಹಣ್ಣು ಕಾಲ ಬಂದಾಗ ಏ ಹಣ್ಣು ಏನು ಬಿಡ, ಇದೇನೋ ಈ ಥರ ಸರಿಯಾಗಿ ಬೆಳೆದಿಲ್ಲ ಅಂತಾರೆ.
ಹೌದು. ಹ್ಞೂ
ಒಂದು ವೇಳೆ ಹಣ್ಣು ಎಲ್ಲ ಸರಿ ಹೋದಾಗ ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅಂತಿರ್ತಾರೆ.
ಹ್ಞೂ ಹ್ಞೂ
ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ ಅಂತ ಹೇಳ್ತಾರೆ.
ಹ್ಞೂ
ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂಬೋರು, ಬಂತಲ್ಲ ಬೇಸಿಗೆ, ಬಂತಲ್ಲ ಬೇಸಿಗೆ ಕೆಟ್ಟ ಸೆಕೆ ಎಂಬೋರು, ಬಿಸಿಲೆಂಬೋರು.
ಹೌದೌದು, ಹೌದು.
ಆಮೇಲೆ ಬಿತ್ತೋ ಬಿಡದಲ್ಲ ಮಳೆ ಶನಿ ಎಂಬಿವರ ಟೀಕೆ, ಮಳೆಗೆ ಶನಿ ಅಂತ ಹೇಳ್ತಾರೆ.
ಹ್ಞೂ ಛೇ ಛೇ. ಹ್ಞೂ
ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ.
ಹ್ಞೂ
ನಿಂತರೆ ಕೇಳುವರು ನೀನೇಕೆ ನಿಂತೆ, ಮಲಗಿದರೆ ಗೊಣಗುವರು ಇವಾಗಿಲ್ಲ ಚಿಂತೆ, ಓಡಿದರೆ ಬೆನ್ನ ಹಿಂದೆಯೇ ಇವರ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ.
ಹ್ಞೂ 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 ನಿಜ.
ಓಕೆ, ಆಮೇಲೆ ಬರೇ ಏನೋ ಸ್ವಲ್ಪ ಓದ್ಕೊ ಹೋಗು ಅಂತ ಹೇಳ್ತಿರ್ತೀವಿ ಮಕ್ಕಳಿಗೆ ನಾವು.
ಹ್ಞೂ ಹ್ಞೂ
ಚೆನ್ನಾಗಿ ಓದ್ದಾದ್ಮೇಲೆ ಏನೋ ಇದು ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ ಅಂತ ಹೇಳ್ತೀವಿ.
ಹ್ಞೂ ಹುಡ್ಕೋದು.
ನೋಡಿ, ಅವನು ಮಗು ಓದೋಕೆ ಹೋಗ್ತಾನೆ, ಹುಡುಕ್ತಾನೆ ಇರ್ತೀವಿ.
ಹ್ಞೂ
ಏನೋ ಒಂದು ಟೀಕೆನೇ ಮೇಡಮ್ ಯಾವಾಗಲೂ ನಮ್ಮದು, forever it is.
ಹ್ಞೂ ಹ್ಞೂ ಹ್ಞೂ
So ನಾನು ಹೇಗೋ ದುಡ್ಡು ಮಾಡ್ತಿದ್ರೆ, ಸಪೋಸ್ ನಾನು ಖರ್ಚು ಮಾಡದೆ ಜಿಪುಣನಾಗಿದ್ದರೆ, ಅಲ್ಲ ಖರ್ಚು ಮಾಡದೇ ಇದ್ದರೆ ಜಿಪುಣ ಅಂತ ಹೇಳ್ತೀವಿ, ಖರ್ಚು ಮಾಡ್ತಿದ್ರೆ ಏ ಅವನಿಗೇನು ಬಿಡ ಬೇಜವಾಬ್ದಾರಿ ಅಂತಾರೆ.
ಹ್ಞೂ ಹ್ಞೂ
ಹೇಗೋ ಶ್ರೀಮಂತನಾಡ ಅದು ಬಿಟ್ರೆ ಈಗ ಹೇಗೋ ಶ್ರೀಮಂತ ಆಗ್ಬಿಡ್ತೀವಿ ನಾವು.
ಮುಗೀತು ಯಾರು?
ಯಾರ ತಲೆ ಒಡ್ ಶ್ರೀಮಂತನಾದ್ನೋ ನೋಡಿ, ಎಲ್ಲ ಕಡೆ ಟೀಕೆ ಇರುತ್ತೆ ನಮಗೆ.
ಹೌದು ಹೌದು.
So it's never ending madam, should not live for those four people.
ಹ್ಞೂ ಇವತ್ತಿನ ಕಾರ್ಯಕ್ರಮದ ಒಂದು ಟೆಕ್ನಿಕ್, ಸಿರಿವಂತರ technique.
Beautiful technique madam ಇದು.
ಹ್ಞೂ
ಈ ಟೆಕ್ನಿಕ್ನ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ. ಖಂಡಿತವಾಗಿಯೂ ಎಲ್ಲರೂ ಶ್ರೀಮಂತರಾಗೋದು ಗ್ಯಾರಂಟಿ.
ಹ್ಞೂ
ಆಮೇಲೆ ಶ್ರೀಮಂತರಾಗೋದು ತುಂಬ ಸುಲಭ ರೀ.
ಹ್ಞೂ
ಸೊ ಇದಕ್ಕೆಲ್ಲ ಏನೋ ಕಷ್ಟಪಟ್ಟು ವ್ರತಗಳು ಮಾಡಿಕೊಂಡು ಏನೇನೋ ಮಾಡಬೇಕು ಅಂತಂತ ಏನೂ ಇಲ್ಲ. ಸೊ ಇವರು ಶ್ರೀಮಂತರು ಮಾಡುವ ಒಂದು ಟೆಕ್ನಿಕ್ ನಿಮ್ಮ ಹತ್ರ ಹಂಚ್ಕೊಳ್ತಿದ್ದೀನಿ. They like gold. ಅವರಿಗೆ ಬಂಗಾರ ಅಂದರೆ ತುಂಬ ಇಷ್ಟ.
ಹ್ಞೂ
ನಮ್ಮ ಮನೆಗಳಲ್ಲಿ ನಾರ್ಮಲಾಗಿ ಬಂಗಾರ ಅಂದರೆ ಯಾರಿಗೆ ಇಷ್ಟ? ಹೆಣ್ಮಕ್ಳಿಗೆ ಇಷ್ಟ. ಸೊ ಹಾಗಾಗಿ ಯಾರೆಲ್ಲ ವ್ಯಾಪಾರ ಮಾಡ್ತಿದ್ದೀರೋ ಅಥವಾ ಕೆಲಸ ಮಾಡ್ತಿದ್ದೀರೋ, ಯಾರೆಲ್ಲ ದುಡಿತಿದ್ದೀರೋ, it is your right and responsibility.
ನಮ್ಮ ಮನೆಯಲ್ಲಿರೋ ಹೆಣ್ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು. ಯಾವ ಮನೆಯಲ್ಲಿ ಹೆಣ್ಣು ಸಂತೋಷವಾಗಿರ್ತಾಳೋ ಅಲ್ಲಿ ಲಕ್ಷ್ಮಿ ಯಾವತ್ತೂ ಸದಾ ಕಾಲ ಇರ್ತಾಳೆ. ಸೊ ಯಾವ ಮನೆಯಲ್ಲಿ ಹೆಣ್ಣು ಸಂತೋಷವಾಗಿರಲ್ವೋ ಅಲ್ಲಿ ಲಕ್ಷ್ಮಿ ಬರೋದೇ ಇಲ್ಲ, ಇದ್ದರೂ ಹೊರಟೋಗ್ಬಿಡ್ತಾಳೆ. ಸೊ ಹಾಗಾಗಿ ಲಕ್ಷ್ಮಿ ಖುಷಿಯಾಗಿರಬೇಕು. ಸೊ ಲಕ್ಷ್ಮಿಗೆ ಏನು ಇಷ್ಟ? ನಮ್ಮ ಮನೆಯಲ್ಲಿರೋ ಹೆಣ್ಮಗಳಿಗೆ ಏನು ಇಷ್ಟ?
ಹ್ಞೂ
ಬಂಗಾರ ಇಷ್ಟ ತಾನೇ? ಬಂಗಾರ ತೆಗೆದುಕೊಡ್ಬೇಕು. ಪ್ರತಿ ತಿಂಗಳು ತೆಗೆದುಕೊಡೋಕ್ಕಾಗದೇ ಇದ್ದರೂ ಚೀಟಿ ಹಾಕಿ, ಬಂಗಾರದ ಚೀಟಿ ಹಾಕಿ, ಗೋಲ್ಡ್ ಚೀಟಿ ಹಾಕಿ. ಸೊ ಗೋಲ್ಡನ್ನು ತೆಗೆದುಕೊಡ್ತಾನೇ ಇರಬೇಕು.
ಹ್ಞೂ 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 ಹ್ಞೂ
ಕಂಟಿನ್ಯೂಸ್ ಹ್ಯಾಬಿಟ್ ಆಗಬೇಕು ಗೋಲ್ಡ್ ತೆಗೆಯುವಂಥದ್ದು. Okay, it is not a best investment in terms of returns, but in terms of happiness ಎಲ್ಲ it is beautiful, fantastic.
ಹ್ಞೂ ಹೌದು. ಹ್ಞೂ
So ಹಾಗಾಗಿ ಗೋಲ್ಡ್ ತೆಗೆದುಕೊಡ್ಬೇಕು. ನಿಮ್ಮ ಮನೇಲಿ ನಿಮ್ಮ ಮಗಳಿರಲಿ, ಅಕ್ಕ ಇರಲಿ, ತಂಗಿ ಇರಲಿ, ತಾಯಿ ಇರಲಿ, ಹೆಂಡ್ತಿ ಇರಲಿ, ಗೋಲ್ಡ್ ತೆಗೆದುಕೊಳ್ಳೋದು ಮರಿಬೇಡಿ.
ಹ್ಞೂ ಹ್ಞೂ
ಇದು ಒಂದು.
ಹ್ಞೂ
ಎರಡನೇದು ಟೆಕ್ನಿಕ್ ಬಂದು, ಗೋಲ್ಡನ್ನು ಯಾವತ್ತೂ ಅಡ ಇಡಬಾರ್ದು.
ಸೂಪರ್. ಹ್ಞೂ
ಯಾರು ಗೋಲ್ಡನ್ನು ಅಡ ಇಡ್ತಾರೋ ಅವರು ಲಕ್ಷ್ಮಿ ಅಥವಾ ದೇವ್ರನ್ನ ಜೈಲಿಗೆ ಕಳಿಸ್ದಾಗೆ.
ಛೇ ಛೇ.
ಸೊ ಹಾಗಾಗಿ ಯಾರ್ಯಾರಲ್ಲಿ ಇಡ್ತಾರೋ ಅವ್ರ ಮನೆಯಲ್ಲೂ ತುಂಬ ಕಷ್ಟಗಳಿರ್ತದೆ ನೋಡಿ. ಅಷ್ಟು ಕಷ್ಟ ಬಂದರೆ ಮಾರಬೇಡಿ, ಹೊಸ ಡಿಸೈನ್ ಮಾಡಿಸ್ಕೊಡೋಣ, ತೆಗೆದುಕೊಡೋಣ.
ಹ್ಞೂ ಹ್ಞೂ ಹ್ಞೂ
I mean time will come, will do that. I mean will buy it again, but ಅಡ ಇಡಬಾರ್ದು. Okay, so this is point number 2.
ಹ್ಞೂ ಹ್ಞೂ
ಆಮೇಲೆ ಮೂರನೇದು ಬಂದು, ಅಡ ಇಡುವಂಥ ಸಿಚುವೇಶನ್ ಹೇಗೆ ಬರುತ್ತೆ?
ಹ್ಞೂ
ನಾವು ಏನೋ ಸಾಲ ಮಾಡಿಕೊಂಡಾಗ, ಕಷ್ಟಗಳನ್ನ ಕೋರ್ಕೊಂಡಾಗ, ತಾನಾಗೆ ಬಂದಾಗ.
ಹ್ಞೂ
ಸೊ ಅದಕ್ಕೆ ಎಮರ್ಜೆನ್ಸಿ ಫಂಡ್ ಕ್ರಿಯೇಟ್ ಮಾಡಿ ಇಟ್ಕೊಂಡಿರಬೇಕು.
ಹ್ಞೂ
ನಮ್ಮ ಮನೆ ನಡೆಸೋದಕ್ಕೆ, ನಮ್ಮ ಮನೆ ನಡೆಯೋದಕ್ಕೆ ಕನಿಷ್ಠ 6 ತಿಂಗಳಿಗೆ ಆಗುವಷ್ಟು ದುಡ್ಡನ್ನು, ಸೌಕರ್ಯವನ್ನು ನಾವು ಎತ್ತಿಟ್ಕೊಂಡಿರ್ಬೇಕು ಒಂದು ಅಕೌಂಟಲ್ಲಿ.
ಹ್ಞೂ ಹ್ಞೂ
ಆಗ ಮಾತ್ರ ಈ ರೀತಿ ಎಮರ್ಜೆನ್ಸೀಸ್ ಬಂದಾಗ ಮ್ಯಾನೇಜ್ ಮಾಡೋದಕ್ಕಾಗುತ್ತೆ.
ಹ್ಞೂ ಹ್ಞೂ
ಇದ್ರ ಸಲುವಾಗಿ 3 ಇಂಪಾರ್ಟೆಂಟ್ ಥಿಂಗ್ಸ್ ಇದೆ.
ಹ್ಞೂ
ಒಂದು ಟರ್ಮ್ ಇನ್ಶೂರೆನ್ಸ್ ಇರಬೇಕು, ಒಂದು ಹೆಲ್ತ್ ಇನ್ಶೂರೆನ್ಸ್ ಇರಬೇಕು, ಮತ್ತು ರಿಟೈರ್ಮೆಂಟ್ ಫಂಡ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇವು 3 ಮ್ಯಾಂಡೇಟ್ರಿ. ಇವು ಮೂರಿದ್ದಾಗ ಈ ಥರ ಸಡನ್ ಸಡನ್ ಎಮರ್ಜೆನ್ಸೀಸ್ ಜರ್ಕ್ಸ್ ಬರಲ್ಲ.
ಹ್ಞೂ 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 correct correct.
We can manage that very beautifully.
ಹ್ಞೂ ಹ್ಞೂ ಹ್ಞೂ
Okay, ಲಕ್ಷ್ಮಿನ ಚೆನ್ನಾಗಿ ಇಟ್ಕೊಳ್ಳಿ, ಶ್ರೀಮಂತರಾಗಿ.
ಹ್ಞೂ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.